ಕೋಲಾರಿನಲ್ಲಿ ಮೊದಲ ಬಾರಿಗೆ ಅಂಡರ್ ವಾಟರ್ ಫಿಶ್ ಟನಲ್ ಕಾರ್ಯಕ್ರಮವನ್ನು ಕೋಲಾರ ಚಿಕ್ಕಬಳ್ಳಾಪುರ ಸಹಕಾರ ಸಂಘದ ಅಧ್ಯಕ್ಷರಾದ ಕೆಎಸ್ ಗಣೇಶ್, ಕೃಷ್ಣಾರೆಡ್ಡಿ, ಚಿಟ್ಟಿ, ರಾಜೇಶ್ ಸಿಂಗ್, ಮುರಳಿಗೌಡ ಉದ್ಘಾಟಿಸಿದರು. ನಗರದ ಬೈರೇಗೌಡ ಬಡಾವಣೆಯ ರಸ್ತೆಯಲ್ಲಿ ಅಂಡರ್ ವಾಟರ್ ಫಿಶ್ ಟನಲ್ ಪ್ರಾರಂಭವಾಗಿದೆ. ₹80 ಪ್ರವೇಶ ಶುಲ್ಕದೊಂದಿಗೆ ವಿವಿಧ ಜಾತಿಯ ಮೀನುಗಳ ಪ್ರದರ್ಶನ. ಪ್ರತಿದಿನ ಸಂಜೆ 5ರಿಂದ ರಾತ್ರಿ 10ರವರೆಗೆ ಕುಟುಂಬದೊಂದಿಗೆ ಸಮಯ ಕಳೆಯಲು ಆದರ್ಶ ಸ್ಥಳವಾಗಿದೆ. ಆಯೋಜಕರಾದ ಬಶೀರ್ ಮತ್ತು ಮೊಹಮ್ಮದ್ ಅಶ್ಫಕ್ ಮಾತನಾಡಿ, ಚಿನ್ನದ ನಾಡಿನ ಜನರಿಗೆ ವಾರಾಂತ್ಯದ ಸಂತೋಷಕ್ಕೆ ಐತಿಹಾಸಿಕ ದೇವಾಲಯಗಳು, ಅಂತರಗಂಗೆ ಬೆಟ್ಟ, ಇನ್ನೂ ಹಲವು ಸ್ಥಳಗಳು ಇದ್ದರೂ, ಕುಟುಂಬದೊಂದಿಗೆ ವಿಶೇಷ ಕ್ಷಣಗಳನ್ನು ಕಳೆಯಲು ಒಂದು ಹೊಸ ಆಕರ್ಷಣೆ ನಗರದಲ್ಲಿ ಜನಪ್ರಿಯವಾಗಿದೆ. ಬೈರೇಗೌಡ ಲೇಔಟ್ ರಸ್ತೆಯಲ್ಲಿರುವ ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ಆಯೋಜಿತವಾದ ಕೋಲಾರ ಉತ್ಸವ ಅಂಡರ್ ವಾಟರ್ ಫಿಶ್ ಟನಲ್ ಕೇವಲ ₹80 ಪ್ರವೇಶ ಶುಲ್ಕದೊಂದಿಗೆ ಈ ವಿಶಿಷ್ಟ ಪ್ರದರ್ಶನವು ಜನತೆಗೆ ಹೊಸ ಮನರಂಜನೆಯ ಅನುಭವವನ್ನು ನೀಡಿದೆ. ಜೊತೆಗೆ ವಸ್ತು ಪ್ರದರ್ಶನ, ಜೈಂಟ್ ವೀಲ್ನಂತಹ ವಿವಿಧ ಆಟವಾಡುವ ವಿಶೇಷತೆಗಳು ಇವೆ. ಅಂಡರ್ ವಾಟರ್ ಫಿಶ್ ಟನಲ್ ಎಂದರೆ ನೀರಿನೊಳಗಿನ ಪ್ರಪಂಚವನ್ನು ವೀಕ್ಷಿಸಲು ಅವಕಾಶ ನೀಡುವ ಒಂದು ಆಕರ್ಷಣೆಯಾಗಿದೆ. ಅಲ್ಲಿ ಜನರು ಸುರಂಗದೊಳಗೆ ನಡೆಯಬಹುದು ಮತ್ತು ಗಾಜಿನ ಗೋಡೆಗಳ ಮೂಲಕ ಸಮುದ್ರ ಜೀವಿಗಳನ್ನು ನೋಡಬಹುದು. ಭಾರತದಲ್ಲಿ ಇಂತಹ ಅನೇಕ ಮೀನು ಸುರಂಗ ಪ್ರದರ್ಶನಗಳಿವೆ. ಈ ಪ್ರದರ್ಶನವು ಎಲ್ಲಾ ಕಿರಿಯ, ಹಿರಿಯರನ್ನು ಆಕರ್ಷಿಸುತ್ತದೆ ಮತ್ತು ಅವರಿಗೆ ನೀರೊಳಗಿನ ಅದ್ಭುತಗಳನ್ನು ಅನುಭವಿಸಲು ಅವಕಾಶ ನೀಡುತ್ತದೆ ಎಂದರು.
ಇದು ಗುಡ್ಡೆ.
ಮಲೇಷ್ಯಾದಲ್ಲಿ ಒಂದ್ ಕಡೆ
ವೈಟ್ ಶಾರ್ಕ್, ಬ್ಲ್ಯಾಕ್ ಶಾರ್ಕ್, ಆಮೇಲೆ ಪಿರಾನ, ಆಮೇಲೆ ಗೌರ್, ಇಂಡಿಯನ್.
ಅದು ಮಾಂಸಾಹಾರಿನಾ ಇದು?
ಇದು ಮಾಂಸ, ಚಿಕನ್. ಇದು ಅಲಿಗೇಟರ್. ಆಮೇಲೆ ಮೀನುಗಳು ತಿನ್ನಲ್ಲ, ಇರ್ತದೆ, ಆದ್ರೆ ಅದು ಫುಡ್.
కనిపించలేదు.
ಆಮೇಲೆ ನೋಡೋಣ, ಇದು ಅಭಿವೃದ್ಧಿ.
ಎಕ್ಸಿಬಿಷನ್ ರಾಜಸ್ಥಾನ.
ಯಾವ ಊರು ಇವೆಲ್ಲ? ರಾಜಸ್ಥಾನ. ಅಚಾರ ಇದೆಲ್ಲ?
ಕೇರಳ.
ಕೇರಳ ಹಲ್ವಾ, ಬಂಗಾಳಿ ಹಲ್ವಾ नहीं.
అర్జున్ ఇస్తాను.
ಕಟಾರ್ಪಾಳ ಹಲ್ವಾ नहीं खाते होती.
ಬಿಟ್ಟು ಈಗ ಇಲ್ಲಿ ಒಂದು
ದೇವರು ಒಂದೇ, ನೀವು ಒಂದೇ.
ಅವ್ರಿಗೆ ಆ ಡೈಲಾಗ್ ಏನು ಹೇಳಿ ಬಿಡ್ತಲ್ಲ ನೀನು.
ನನ್ನ ಹೆಸರು ವಿನೋದ್ ಅಂತ. ನನ್ನ ಹೆಸರು ವಿನೋದ್ ಅಂತ. ನಾನು ಕೋಲಾರ ನಾಗರಿಕನಾಗಿ ಇಲ್ಲೇ ವಾಸವಿದ್ದೇನೆ. ನಮ್ಮ ಕೋಲಾರ ನಗರಕ್ಕೆ ಡ್ರೀಮ್ ಫನ್ ಫೇರ್ ಅಂತ, ಕೋಲಾರ ಉತ್ಸವ ಅಂತ ಒಂದು ಎಕ್ಸಿಬಿಷನ್ ಸ್ಟಾರ್ಟ್ ಆಗಿದೆ. RTO office ಹತ್ರ ಬೆಮೆಲ್ ನಗರ್ ಮೈದಾನದಲ್ಲಿ ಇವತ್ತಿಂದ ತುಂಬಾ ಅದ್ದೂರಿಯಾಗಿ ಮಾಡಿದ್ದಾರೆ. ಇದರಲ್ಲಿ ನಿಮಗೆ ಮಕ್ಕಳಾಡ್ತಕ್ಕಂಥ ಜೈಂಟ್ ವೀಲ್ ಇರ್ಬೋದು, ಇದಿರ್ಬೋದು. ಮೇನ್ ಅಟ್ರಾಕ್ಷನ್ ಈ ಕೋಲಾರ ಉತ್ಸವದ ಏನು ಅಂದ್ರೆ ಫಿಶ್ ಟನಲ್ಸ್ ಇದೆ. ಇದರಲ್ಲಿ ಅರ್ಪಿಮಾ ಅಂಡ್ ಅಲಿಗೇಟರ್ ಗಾ ಅಂಡ್ ಮೈನ್ ಆಗಿ ಶಾರ್ಕ್, ಪೆರೇನಾ, ಅದ್ಭುತವಾದಂತ ಅಮೆಜಾನ್ ಫಾರೆಸ್ಟ್ ಗಿಂತ ಆಮದು ಮಾಡಿಕೊಂಡು ಇಲ್ಲಿ ಇವರು ಇದನ್ನ ಪ್ರದರ್ಶನಕ್ಕೆ ಇಟ್ಟಿರ್ತಾರೆ. ಮತ್ತೆ ತುಂಬಾ ಅಪರೂಪವಾದಂತ ಮೀನುಗಳು. ಇದನ್ನ ನೋಡ್ಲಿಕ್ಕಂತೂ ನಾವು ಆಗೋದಿಲ್ಲ. ದಯವಿಟ್ಟು ಬಂದ್ ಒಂದ್ಸತಿ ನಿಮ್ ಮಕ್ಕಳೊಂದಿಗೆ ಬಂದು. ಸಂಜೆ 5ರಿಂದ 10 ಗಂಟೆವರೆಗೂ ತೆರೆದಿರುತ್ತೆ ಡೈಲಿ. ವೀಕೆಂಡ್ಸ್ ಅಲ್ಲಿನೂ, ವೀಕೆಂಡ್ಸ್ ಅಲ್ಲಿ ಟೈಮಿಂಗ್ಸ್ ಇದೆಯಾ?
Same sir, same.
Weekends ಎಲ್ಲ 5ರಿಂದ 10 ಇದೆ.
4 ಗಂಟೆ.
ಮತ್ತೆ ಎಷ್ಟು ವರ್ಷ ಮಕ್ಕಳು? ಎಷ್ಟು ವರ್ಷ?
5 ವರ್ಷದಿಂದ.
5 ವರ್ಷದಿಂದ ಮೇಲ್ಪಟ್ಟವ್ರಿಗೆ ಎಂಟ್ರಿ ಫೀಸ್ ಇರ್ತದೆ. ದಯವಿಟ್ಟು ನಿಮ್ಮ ಈವ್ನಿಂಗ್ ಸಮಯವನ್ನು ಕಳೆಯೋಕ್ಕೆ ಒಂದು ಉತ್ತಮವಾದ ಜಾಗ ಅಂತ ಹೇಳ್ತೀನಿ. ಹಾಗೂ ಮೀನ್ ಪ್ರಿಯರಿಗೆ ಹಾಗೂ ಮೀನ್ನ ನೋಡ್ಸ್ಬೇಕು ಅನ್ನೋರ್ಗೆ, ನಾವಂತೂ ಅಲ್ಲಿ ಇಲ್ಲಿ ಮಂಗಳೂರು ಹಾರ್ಬರ್ಸ್ ಅಂತ ಹೋಗಿ ನೋಡೋಕ್ ಆಗೋದಿಲ್ಲ. ಇದೊಂದು ಸದಾವಕಾಶ. ಕೋಲಾರ ಜನತೆ ಬಂದು ಇದೊಂದು ಸದುಪಯೋಗ ಪಡಿಸಿ. ಹಾಗೂ ಈ ಕೋಲಾರ ಇದು 45 ದಿನ ಇರುತ್ತೆ.
ಸರ್, ಎಷ್ಟು ದಿನ ಇರುತ್ತೆ ಸರ್ ಇದು?
ಇವತ್ತಿಂದ 45 ದಿನ ಕಾಲ ಇರ್ತದೆ. ಹಂಗೆ ಕೋಲಾರ ಜನತೆ ಇನ್ನ ಪ್ರೋತ್ಸಾಹ ಮಾಡಿದ್ರೆ ಇನ್ನ ಒಂದ್ 10 ದಿನ ಎಕ್ಸ್ಟೆಂಡ್ ಮಾಡ್ತೀವಿ.
ಸರ್, ಬೇರೆ ಏನೇನು ಮಕ್ಕಳಿಗೆ ಆಡೋ ಏನೇನು?
ಜೈಂಟ್ ವೀಲ್ ಇದೆ, ಟೋರಾ ಟೋರಾ ಇದೆ, ಮತ್ತೆ break dance ಇದೆ, Columbus ಇದೆ, dragon ಇದೆ, zoom byte ಇದೆ, ಮಕ್ಳು ಬೌನ್ಸರ್ ಇದೆ, ಹಂಗೆ ಮಕ್ಕಳಿಗೆ ಜಂಪಿಂಗ್ ಇದೆ, ಅಂಗಡಿಗಳಿದೆ.
Break dance, Columbus, dragon, zoom bite, ಮಕ್ಕಳು ಬೌನ್ಸರ್, ಜಂಪಿಂಗ್, ಅಂಗಡಿಗಳಿದೆ,
ಮತ್ತೆ ತಿಂಡು ತಿನಿಸುಗಳು, ಸ್ನಾಕ್ಸ್, ಏನ್ ನಿಮ್ಗೇನು ಸವಿ ರುಚಿಯಕ್ಕೂ ಆಟ ಆಡ್ಕೊಂಡು ಕಾಲಾವಕಾಶ ಸಮಯ ಕಳೆಯೋದಕ್ಕೆ.
ಅಮ್ಯೂಸ್ಮೆಂಟ್.
ಹಾಗೂ ಅಮ್ಯೂಸ್ಮೆಂಟ್ ಪಾರ್ಕ್ ಇದೆ. ಅದನ್ನು ನೋಡಿ. ನೀವು ಒಳ್ಳೆ ಒಂದು ಟೈಮ್ ಸ್ಪೆಂಡ್ ಮಾಡ್ಬೇಕು, ಒಳ್ಳೆ ಒಂದು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂದ್ರೆ ಬನ್ನಿ, ಕೋಲಾರ ಉತ್ಸವಕ್ಕೆ ಭಾಗಿಯಾಗಿ. ಈ ಸ್ಥಳ ಬಂದು RTO office ಮುಂಭಾಗ, ಬೆಮೆಲ್ ನಗರ, ಬೆಮೆಲ್ ನಗರ ಅಂದ್ರೆ ಬೈರೇಗೌಡ ಲೇಔಟ್ ಹತ್ರ ಬರುತ್ತೆ.
ಎಲ್ಲಿ ಬರ್ತದೆ ಸ್ಥಳ? ಎಲ್ಲಿ ಬರ್ತದೆ?
ದಯವಿಟ್ಟು ಬಂದು ಎಲ್ಲಾರು ಪ್ರೋತ್ಸಾಹಿಸಿ ಹಾಗೂ ಇದೊಂದನ್ನ ಸಕ್ಸಸ್ ಮಾಡಿ ಅಂತ ವಿನಂತಿಸ್ತೀನಿ.
ಫಸ್ಟ್ ಒಳ್ಳೆ ಯಾವ್ಯಾವ ಮೀನಿದೆ ಅದ್ರ ಬಗ್ಗೆ.
ಯಾವ ಮೀನಿದೆ ಅಷ್ಟು ಮಾತ್ರ ಹೇಳಿ.
ಮೀನು ದೊಡ್ಡ ಸೈಜ್.
ಪರಿಚಯ ಮಾಡ್ಕೊಳ್ಳಿ ಫಸ್ಟ್.
ನಮ್ದು ಡ್ರೀಮ್ ವರ್ಕ್ ಫನ್ಫೇರ್ ಅಂತ, ನನ್ನ ಹೆಸರು ರಶೀದ್ ಅಂತ. ಇದು ಅಮೆಜಾನ್ ಫಾರೆಸ್ಟ್ ಅಲ್ಲಿ ಸಿಗುವಂತ ಅರಾಪೈಮಾ ದೊಡ್ಡ ಮೀನುಗಳು, 5 ಅಡಿ 5 ಅಡಿ ಇರೋ ಮೀನುಗಳಿದೆ. ಆಮೇಲೆ ಸ್ಟಿಂಗ್ರೆ, ಅರಾಪೈಮಾ, ಅಲಿಗೇಟರ್ ಗಾರು, ಗೋಲ್ಡನ್ ಗಾರು, ಸ್ಟಿಂಗ್ರೆ, ಅಬಾಬಾ, ಅರವಣ, ಟೆಟ್ರಾ, ಶಾರ್ಕು, ವಿಡೋ ಅಂತ ತುಂಬಾ ವೆರೈಟಿ ಮೀನುಗಳಿದೆ. ಬಂದು ನೋಡಿ ಆನಂದಿಸಿ.
ಎಂಜಾಯ್ಮೆಂಟ್ ಮಾಡಿ.
ನೀವು ಪರಿಚಯ ಮಾಡಿ.
ನನ್ನ ಹೆಸರು ಮೊಹಮ್ಮದ್ ಅಶ್ಫಾಕ್ ಅಂತ. ನಾವು ಇಲ್ಲಿ ಕೋಲಾರ ಉತ್ಸವಕ್ಕೆ ಸ್ಪಾನ್ಸರ್ಶಿಪ್ ಆಗಿ ಬಂದಿದ್ದೀವಿ. ಇಲ್ಲಿ ನಮ್ಮ ಹತ್ರ ವೆರೈಟಿ ವೆರೈಟಿ ಆದಂತಹ ಮೀನುಗಳು, ಅರಪೈಮ, ಪಿರಾನ, ಶಾರ್ಕ್, ಬ್ಲ್ಯಾಕ್ ಶಾರ್ಕ್, ಈ ತರ ವೆರೈಟಿ ವೆರೈಟಿ ಮೀನುಗಳನ್ನ ಮೀನ್ ಪ್ರಿಯರಿಗೆ ನೋಡ್ಲಿಕ್ಕೆ ಅಂತ ಮಾಡಿದೀವಿ. ಟನಲ್ ತರ ಮಾಡಿದೀವಿ, ಅಂಡರ್ ವಾಟರ್ ಫಿಶ್ ಟನಲ್ ಅಂತ. ಆಮೇಲೆ ಮಕ್ಕಳಿಗೋಸ್ಕರ ಆಡ್ಲಿಕ್ಕೆ ಅಮ್ಯೂಸ್ಮೆಂಟ್ ಪಾರ್ಕ್ ಕೂಡ ಇದೆ. ಆಮೇಲೆ ಶಾಪಿಂಗ್ ಪ್ರಿಯರಿಗೆ, ಲೇಡೀಸ್ಗಳಿಗೆ ಶಾಪಿಂಗ್ ಪ್ರಿಯರಿಗೆ ಫ್ಯಾನ್ಸಿ ಪ್ಲಾಸ್ಟಿಕ್ ಅಂಗಡಿಗಳು, ಬಟ್ಟೆ ಮಳಿಗೆಗಳು, ಈ ತರ ಎಲ್ಲ ವೆರೈಟಿ ವೆರೈಟಿ ಶಾಪ್ಗಳಿದೆ. ಆಮೇಲೆ ಫುಡ್ ಫೆಸ್ಟ್, ಬೇಕಾದಂತಹ ಐಸ್ ಕ್ರೀಮ್, ಆಮೇಲೆ ಸೌತ್ ಚೈನೀಸ್, ಇದೇ ತರ ಈ ತರದೆಲ್ಲ ಫುಡ್ಸ್ಗಳು ಇಲ್ಲಿ ಲಭ್ಯವಿರುತ್ತೆ. ಸಮಯ ಬಂದ್ಬಿಟ್ಟು ಸಂಜೆ 5ರಿಂದ ರಾತ್ರಿ 10 ಗಂಟೆ ತನಕ. ವೀಕೆಂಡ್ ನಲ್ಲಿ 4 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಇರುತ್ತೆ. Thank you.